ಕೈ ಅದನ್ನ ಇಕ್ಕಿ ಹಾಕಿ ಕೈ
ಅಣ್ಣ, ಅದೇ ತರ ಎತ್ತಿದ್ದದು. ಅವ್ನ ಕೈ ಹಾಕಿರೋದು ಅಷ್ಟೇ, ಅದು ಎತ್ತಿದ್ದಂಗೆ ಏ ಬಾಯಿ ತೆಗೆ ಅಂದೆ, ಕರೆಕ್ಟಾಗಿ ಹೊಟ್ಟೆ ನಾನು.
ಸರಿ, ಈ ಕಡೆ ಈ ಕಡೆ ಬರ್ತದೆ. ಸರಿ ಹೋಗಮ್ಮ ಅದು. ಬಾಗುರು ಹಂಗೆ ಹಾಕಿ. ಹಾ, ಬಾಗುರು ಹಂಗೆ ರಚ್ಕೊಂಡು ಹೊಡಕ್.
ಬಂದೆ ಬಂದೆ ಸ್ನೇಹಿತರೆ, ಇದು ನಮ್ಮ ಕನಕಪುರ ಬಸ್ ಸ್ಟಾಪ್ ಹತ್ತಿರ ಮತ್ತೆ ಇದು ಬಾಳೆ ಮಂಡಿ, ಬಾಳೆ ಮಂಡಿ.
ಬಳೆ ಮಂಡಿ.
ನಮ್ಮ ಸ್ನೇಹಿತರು ಬನ್ನಿ, ಅಲ್ಲೆಲ್ಲ ಜನ ಇರ್ತಾರೆ.
ಕಾರ್ತಿಕ್.
ಏಯ್ ನಡಿ.
ಸ್ನೇಹಿತರೇನ ಹೊರಗಡೆ ತುಂಬ ಜನ ಇರ್ತಾರೆ, ಅದರಿಂದ ಮಾತಾಡೋಕ್ಕಾಗಲ್ಲ. ಮತ್ತು ಸ್ನೇಹಿತರೆ, ತುಂಬ ಸೈಜಾದ ಒಂದು ಇಂಡಿಯನ್ ರ್ಯಾಟ್ ಸ್ನೇಕ್, ಅಂದರೆ ಒಂದು ಕೇರೆ ಹಾವು ನೋಡ್ಬೋದು ಹೆಂಗೆ ಸೈಜ್ ಇದೆ ಅಂತ. ಇದು ಸಖತ್ತಾಗಿದೆ. ಇದೆಲ್ಲ ಹೆಂಗಿದೆ ಅಂದರೆ ಕಾಳಿಂಗ ಸರ್ಪ ಇರುತ್ತಲ್ಲ, ಆ ಟೈಪಲ್ಲಿ ಇದೆ ಇದು.
ಹ್ಞೂ,
ಹಾಂ, ಆ ಕಡೆ ಎಲ್ಲ ಕಾಳಿಂಗ ಸರ್ಪ ಆದರೆ ನಮಗೆ ಇದೇ ಕಾಳಿಂಗ ಸರ್ಪ. ಏನಂತೀರ?
ಚೆನ್ನಾಗೈತೆ.
ಹಾಂ ಅಲ್ವಾ? ಬನ್ನಿ ಸ್ನೇಹಿತರೆ, ಹೊರಗಡೆ ಹೋಗೋಣ.
ಹೊರಗಡೆ
ಇಲ್ಲೇನಂದರೆ ತುಂಬ ಹಳೆಯ ತಾಲೂಕು ಕೂಡ ಇದು. ಇಲ್ಲಿ ಇಲಿಗಳು, ಕಪ್ಪೆಗಳು ತುಂಬ ಹೆಚ್ಚಾಗಿರುತ್ತಲ್ಲ, ಅದರಿಂದ ಇದು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ ಈ ಹಾವುಗಳು.
ಮುಂದೆ ಸೀಟ್ ಐತೆ ನೋಡ್ಕೊಂಡು ನಡೀರಿ, ಕಾಲ್ ಹೊಡಿತದೆ.
ಹೊರಗಡೆ ಹೋಗೋಣ. ಆದಷ್ಟು ನಮ್ಮ ಜನರಿಗೆ ಇದಾಗುತ್ತೆ. ಕಪಾಳಮ್ಮ ಕೂಡ ಅಲ್ಲೇ ಇದ್ದಾರೆ, ಎದುರಿಗೆ ಕಾಣಿಸ್ತಾರೆ.
ಎಲ್ಲ ಸೇರಿಸಿ ಬ್ಯಾಗ್ ಸೇರಿಸಿ.
ಹ್ಞೂ, ಓಕೆ ಓಕೆ, ದಾರಿ ಬಿಡಿಸ್ತೀನಿ ಅವ್ರಿಗೆ ಅಣ್ಣಂಗೆ. ಸೀನಿನ್ ಕತ್ಕಾಕ್ಬಿಟ್ಟು ಕಳ್ಸ್ಬಿಡ್ಬೋದಾಗಿತ್ತು. ರಶೀದ್ ಭಾಯ್, ರಶೀದ್ ಭಾಯ್, ಎಲ್ಲ ಹೆಂಗೈತೆ?
ಹೆಂಗಾರು.
ಕರಿ ಮಾಮಂಗ.
ನಾನು ಬರ್ತಾ
ಎರಡು ಎಂಟುನೂರ
ಎರಡೂವರೆ ಎರಡೂವರೆ ಬ್ಯಾಗ್ ಎತ್ಕೊಂಡ್ರೆ.
ಎರಡು ಎಂಟುನೂರ ಹೆಂಗಾಯ್ತಾ ಹಾವು? ಚೆನ್ನಾಗಾಯ್ತಾ? ಖುಷಿ ಆಯ್ತಾ? ಅದಕ್ಕೆ ಫೋನ್ ಮಾಡಿ ಎಷ್ಟು ದಿನದಿಂದ ವಿಡಿಯೋಸ್ ನೋಡ್ತಾ ಇದ್ದೀರಾ? ಹೆಂಗನ್ಸ್ತು? ಮಧು. ಸ್ನೇಹಿತರೆ, ಎಷ್ಟು ಸಂರಕ್ಷಣೆ ಮಾಡಿದಂತಾವು ನಮ್ಮ ಕನಕಪುರ ಸರ್ಕಲ್ ಬಾಳೆಕಾಯಿ ಮಂಡಿಯಲ್ಲಿ ರಿಲೀಸ್ ಕೂಡ ಆಯಿತು. ಮತ್ತು ಜೈ ಆಂಜನೇಯ.
ಸರ್ ದಾನ ದಾನ ದಾನ.
ಸಣ್ಣದು ಸರ್, ದಪ್ಪನದು.
ಹಾಂ
ಇಲ್ಲಿ ಇಲ್ಲಿತ್ತು. ನಾವು ಇಲ್ಲಿ ಕೆಲಸ ಮಾಡ್ತಿದ್ವಲ್ಲ, ನೋಡ್ಬಿಟ್ಟು ಅಲ್ಲಿ ಬಾಳೆಹಣ್ಣು ತಿನ್ಸ್ಬಿಟ್ಟು
ಈಗ ಒಳಗೆ ಹೋಯ್ತಲ್ಲಪ್ಪ, ಅದು ಇಲ್ಲೇ ಇತ್ತು, ಅದು ಇಲ್ಲಿ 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 ಇತ್ತು. ಒಳಗೆ ಹೋಯ್ತು. ಇಲ್ಲಿ ಜಾಸ್ತಿ ದಪ್ಪ ಇಲ್ಲ ನೋಡಿ, ಈ ಸೈಜ್ ಆಳೆ ಐದಾರು ನಿಮಿಷ ಆಗಿದ್ದು ಅದೇ ನಾವು ಅದೇನು ತೊಂದರೆ ಮಾಡಲಿಲ್ಲ.
ಈಗ ಎಷ್ಟು ನೋಡಿದ್ರು ನೀವು?
ಹಾಂ ಜಸ್ಟ್ ಈಗಲೇ. ಹಾಂ ಅದು ವಾರ್ತಾ ಅದೇ ನಾವೇ ಕೆಲಸ ಏನು ಹಿಡ್ದಿಲ್ವಲ್ವೇ. ಒಂದು ಐದು ನಿಮಿಷ ಒಂದು ಮೂರು ನಿಮಿಷ ಲೇಟ್ ಆಗಿದ್ರು ಇನ್ನು ಬಂದಿರುವ ಯಾರು ಹೇಳು? ಇವನು ಆ ಹುಡುಗ ಅವನು. ಏ ಬಾರಪ್ಪ ಇತ್ತಾಗೆ ಹಿಂದೆ ಬಂದು ಅಷ್ಟೊತ್ತಾಗಲೇ ಅದು ರೆಡಿ ಆಗಿತ್ತು.
ಕಚ್ಚಕ್ಕೆ
ಕೈ ಹಾಕ್ಬಿಡೋದು.
ಕಚ್ಚಕ್ಕೆ ಕೈ ಹಾಕಿದ್ದ ಅವನು. ಬರೀ ಎರಡೇ ನಿಮಿಷ ಆಯ್ತು ಕೇಳಿದೆ, ತೆಗಿ ತೆಗಿದೆ ಅದೇ ತೆಗಿ ಅದು ಆಯ್ತು.
ಆಯ್ತಾ ಆಯ್ತಾ?
ಮರಿ ನಮ್ಮ ಮನೆಯಲ್ಲಿ ಮರಿ.
ಕೊಡತ್ತಾಗ ಸೊಪ್ಪಾಯ್ತು ಮುಗಿಯೋತದೆ.
ಬರೀ ಎರಡೇ ನಿಮಿಷ ಅವನು ಆ ಕೈ ಹಾಕಿ ರೆಡಿ ಆಗಿತ್ತಾಗಲೇ ಅದು. ನಾನೇ ಬಾಕಿ ಹಂಗೆ ಅಂದೆ. ಕಟ್ಟು ಮೂರು ಕ ಮೂರು ಕಣ್ಕೊಂಡು ಎರಡು ಕಣ
ಎಷ್ಟು ತನ ಇದು?
ಬಾಟ್ಲಿ ಇದೆಯಾ? ಬಾಟ್ಲಿ ಯಾವ್ದು?
ಬಾಟ್ಲು ಬಾಟ್ಲು ಕೊಡ್ತೀವಿ, ಕೊಡ್ತೀವಿ ಕೊಡ್ತೀವಿ
ಎಷ್ಟು ಎಷ್ಟು ತಿಂಗಳು?
ಕೊಡ್ತೀವಿ.
ಏನಂದ?
ನೋಡೋದು ದೋಸ್ತಿ, ಒಂದು ನಿಮಿಷ ಹೆಚ್ಚು ಕಮ್ಮಿ ಆಗಿದ್ರೆ ಇನ್ನು ನಾನು ಪೂರ್ತಿ ಆಗಿದ್ರೆ
ಏಯ್ ಕೈ ಅದನ್ನ ಇಟ್ಕೆ ಹಾಕಿ ಕೈ ಹಾಕಿ.
ಅಣ್ಣ ಅದೇ ಥರ ಎತ್ತಿದ್ದದು. ಅವ್ನ ಕೈ ಹಾಕಿರೋದು ಅಷ್ಟೇ, ಅದು ಎತ್ತಿದ್ದೋಗಿ ಏ ಬಾಯಿ ತೆಗೆ ಅಂದೆ,
ಹಾಂ,
ಫೋಟೋ ಹೊಡೆದು
ಕರೆಕ್ಟಾಗಿ ಹೊಟ್ಟೆ ನಾನು ನೋಡ್ತು ಹೊಟ್ಟೋಯ್ತದೆ.
ಲಾಸ್ಟ್ ಇಟ್ಕೆಗಳು ನೀವು ನೋಡ್ಕೊಂಡು ಎತ್ಕೋಬೇಕು.
ಬಿಟ್ಟಾಗ ದಪ್ಪ ಆಯ್ತು.
ಈ ಲಾಸ್ಟ್ ಇಟ್ಕೆ ಇರ್ತಾವಲ್ಲ, ಯಾರಾದರೂ ಅಷ್ಟೇ ಲಾಸ್ಟ್ ಇಟ್ಕೆ ಕೈ ಹಾಕುವಾಗ ಒಂದು ಕಡ್ಡಿ ತಗೋಬೇಕು ನೀವು. ಕಡ್ಡಿ ಇಲ್ಲಾಂದ್ರೆ ಒಂದು ಕೊಕ್ಕೆ ಮಡಿಕೋಬೇಕು ನೀವು. ಆ ಕೊಕ್ಕೆಲಿ ಎಳ್ಕೋಬೇಕು, ಯಾಕಂದ್ರೆ ಗೊತ್ತಾಗಲ್ಲ ಅದು ಸಡನ್ನಾಗಿ.
ನಾನು ನೋಡಿರ್ಲಿಲ್ಲ.
ಈ ಸಡನ್ ಪಾಪ ಕೈ ಹಾಕ್ದಾಗ ಅದಕ್ಕೆ ಏನಾದರೂ ನೋವಾದರೆ ಸೀದಾ ಬಂದು ಬಾಯಿ ಹಾಕ್ತದೆ. ಎಲ್ಲಿ ಯಜಮಾನ್ರು?
ಇತ್ತ ಬಂದ್ಬಿಡಿ, ಅಲ್ಲಿ ಅಲ್ಲಿ ಮಾಡ್ಬೇಡಿ, ಇತ್ತ ಮಾಡ್ಕೊಳ್ಳಿ.
ಕೃಷ್ಣಪ್ಪ ಕೃಷ್ಣಪ್ಪ.
ನಿಮ್ಮ ಹೆಸರು?
ನಮ್ಮ ಹೆಸರು ಗುರುಮೂರ್ತಿ.
ಗುರುಮೂರ್ತಿ. ಊರು ಅಣ್ಣ ಇದು?
ಇದು ಚಾಮುಂಡಿಪುರ.
ಚಾಮುಂಡಿಪುರ ಬಿಳುಗುಂಬ. ಸ್ನೇಹಿತರೆ, ಇದು ಕೂಡ ಒಂದು ಇಟ್ಟಿಗೆ ಫ್ಯಾಕ್ಟ್ರಿ. ನೀವು ಕೂಡ ನೋಡಿದ್ರೆ ಇಟ್ಟಿಗೆ ಹತ್ತಿರ ಇದ್ದಂತಹ ಅಲ್ಲಿಂದ ಸಂರಕ್ಷಣೆ ಆಯಿತು, ಪ್ಯಾಕ್ ಆಯಿತು. ಇದಕ್ಕೆ ಅದೊಂದು ಫಾರಿಷರ್ ನೇಚರ್ಗೆ ಇದನ್ನ ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ. ಸ್ನೇಹಿತರೆ, ಚಾಮುಂಡಿಪುರದಲ್ಲಿ ಸಂರಕ್ಷಣೆ ಮಾಡಿದ ಒಂದು ಇಟ್ಟಿಗೆ ಫ್ಯಾಕ್ಟ್ರಿಲಿ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತು ಸ್ನೇಹಿತರೆಲ್ಲರಿಗೂ ಜಯ ಆಂಜನೇಯ.